ದುಬೈನಿಂದ ಬೆಂಗಳೂರಿಗೆ ಹೊರಟಿರುವಂತಹ Prathapa ಅವರನ್ನ ಬೀಳ್ಕೊಡೋಕೆ ನೋಡಿ ಎಷ್ಟರ ಮಟ್ಟಿಗೆ ಒಂದು ಅಭಿಮಾನಿಗಳು ಸಹ ಬಂದಿದ್ದಾರೆ. ಏರ್ಪೋರ್ಟ್ ನಲ್ಲಿ ಅಭಿಮಾನಿಗಳಿದ್ದಾರೆ, ಅಭಿಮಾನಿಯ ಒಂದು ಕುಟುಂಬ ಆಗಿರ್ಬೋದು, ಪುಟ್ಟ ಮಕ್ಕಳು ಎಲ್ಲರೂ ಕೂಡ ಬಂದು Prathapa ಅವರನ್ನ ದುಬೈಯಿಂದ ಕಳಿಸ್ಕೊಟ್ಟಿದ್ದಾರೆ. ಬೆಂಗಳೂರಿಗೆ ವಾಪಸ್ ಆಗಮಿಸಿದ್ದಾರೆ. ಎಂದಿನಂತೆ ಅವರ ಒಂದು ಜೀವನ ಶೈಲಿ ಕೂಡ ಶುರುವಾಗುತ್ತೆ. ಸುಮಾರು ಒಂದು ವಾರಗಳ ಕಾಲ Prathapa ಅವರು ಅಲ್ಲಿಯೇ ಇದ್ರು. ಅಂದ್ರೆ ಇದ್ರಲ್ಲಿ ಯಾವ್ದ್ರಲ್ಲಿ ದುಬೈನಲ್ಲಿ ಇದ್ರು. ದುಬೈನಲ್ಲಿ ಬೇರೆ ಬೇರೆ ಕಡೆ ಸುತ್ತಾಟ ಆಗಿರ್ಬೋದು, ಮೀಟಿಂಗ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಅಟೆಂಡ್ ಮಾಡ್ಕೊಂಡ್ರು. ಬಹಳಷ್ಟು ಕಡೆ ಕೂಡ ಓಡಾಡಿದ್ರು. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Prathapa ಅವರು. ಯಾಕೆಂದ್ರೆ Prathapa ಅಷ್ಟರ ಮಟ್ಟಿಗೆ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಜನರಿಗೆ ಅನಿಸಿದೆ. ಅದಕ್ಕೋಸ್ಕರ Prathapa ಅವರನ್ನ ಜನರು ಇಷ್ಟಪಡೋಕೆ ಕೂಡ ಶುರು ಮಾಡಿದ್ರು. ನಿಮ್ಗೂ ಕೂಡ Prathapa ಇಷ್ಟ, ನೀವು ಕೂಡ Prathapa ಅವರ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನೋಡಿದ್ರ? ಬಿಗ್ ಬಾಸ್ ಮುಗಿದ ಒಂದು ಎರಡ್ ಮೂರು ತಿಂಗಳಾದ್ರೂ ಕೂಡ Prathapa ಅವರ ಒಂದು ಕ್ರೇಜ್ ಅಂತೂ ಕಡಿಮೆ ಆಗಿಲ್ಲ. ಜನರು ಇಷ್ಟಪಡ್ತಾ ಇದ್ದಾರೆ, ಮುದ್ದಾಡ್ತಾರೆ, ಬಹಳಷ್ಟು ರೀತಿಯಲ್ಲಿ ಪ್ರೀತಿಯನ್ನು ಕೂಡ ತೋರಿಸ್ತಾರೆ. ನಿಮ್ಗೂ ಕೂಡ ಇಷ್ಟವಾಗಿದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Prathapa ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ. ಈಗ ದುಬೈಗೆ ಹೋಗಿ ಬಂದ್ರು, ದುಬೈನಲ್ಲಿ ಮೀಟಿಂಗ್ ಎಲ್ಲವನ್ನೂ ಕೂಡ ಮಾಡಿ ಬಂದ್ರು. ಅಲ್ಲೂ ಕೂಡ ಕೆಲವಷ್ಟು ಜನ Drone ಬೇಕು ಅಂತ ಕೂಡ ಕೇಳಿದ್ರಂತೆ. ಸೊ ಹೀಗಾಗಿ Prathapa ಅವರು ಕೂಡ ಒಂದು ರೀತಿಯಲ್ಲಿ ಕಳಿಸ್ಕೊಡುವುದಾಗಿಯೂ ಕೂಡ ತಿಳಿಸಿದ್ದಾರೆ. ಸೊ ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ಮುಂದುವರಿತಾರೆ Prathapa ಅವರು, ಯಾವ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ದುಬೈನಿಂದ ಹೊರಟಾಯ್ತು. ದುಬೈನಲ್ಲಿ ಒಂದು ವಾರ ಇದ್ರಲ್ಲ, ಅದೆಲ್ಲವೂ ಕೂಡ ಮುಕ್ತಾಯವಾಯ್ತು. ಈಗ ಇನ್ನೇನಿದ್ರು ಬೆಂಗಳೂರಿನಲ್ಲಿ ಇರ್ತಾರೆ Prathapa. ಬೆಂಗಳೂರಿನಲ್ಲಿ.